ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾನು ಏನು ಹೇಳ್ಬೇಕಂತೀನಂದರೆ, ನಾವು ಇವಾಗ ದಾರಿಯಲ್ಲಿ ಹೋಗ್ತಾ ಇರ್ತೀವಿ, ಮುಂದಕ್ಕೆ ಬೀಳ್ತೀವಿ. ಆ ಬಿದ್ದ ತಕ್ಷಣ ನಮ್ಮ ಕಷ್ಟ ಸಮಯದಲ್ಲಿ ನಮಗೆ ಮೊದಲು ನಮಗೆ ಜ್ಞಾಪಕ ಬರೋದಂದರೆ ನಮ್ಮ ತಂದೆ ತಾಯಿ. ಆಗ ಇಮಿಡಿಯೇಟಾಗಿ ನಾವು ಏನು ಮಾಡ್ತೀವಿ, ಅಮ್ಮ ಅಪ್ಪ ಅಂತ ಕರಿತೀವಿ. ಅವರು ನಮ್ಮ ಜೀವನ ಪೂರ್ತಿ ಅವರಿಬ್ಬರು ನಮ್ಮ ಹತ್ರ ಇರಲ್ಲ, ಯಾವುದೋ ಒಂದು ಸಮಯದಲ್ಲೇ ಅವರು ನಮ್ಮಿಂದ ದೂರ ಆಗ್ತಾರೆ. ಆದರೆ ನಮ್ಮ ಜೀವನ ಪೂರ್ತಿ ಇರೋದು ಅಂದರೆ ಪಾರ್ವತಿ ಪರಮೇಶ್ವರ ಅವರು ಈ ಜಗತ್ತಿಗೆ ತಂದೆ ತಾಯಿ. ನಮಗೆ ಅಂತಲೇ ಅಲ್ಲ, ನಮ್ಮ ಮಕ್ಕಳಿಗೂ ಸಹ ಮೊಮ್ಮಕ್ಕಳು ನಾವೆಲ್ಲ ನೋಡಿ ನಾವು ಜೀವನಾವಧಿ ಎಷ್ಟು ದಿವಸ ಇರ್ತೀವೋ ಅಷ್ಟು ದಿವಸನೂ ನಮ್ಮನ್ನು ನೋಡೋರು ಯಾರು ಅಂದರೆ ಆ ಪಾರ್ವತಿ ಪರಮೇಶ್ವರ. ಈ ರೀತಿ ಇರೋವಾಗ ತಾಯಿ ತನ್ನ ಮಕ್ಕಳ ಕಷ್ಟದಲ್ಲಿದ್ದಾಗ ನೋಡಲ್ಲ. ಆಗ ಪಾರ್ವತಿ ಏನು ಮಾಡ್ತಾರಂದರೆ ತಂದೆ ಶಿವನ ಹತ್ರ ಕೇಳ್ತಾರೆ, ಸ್ವಾಮಿ, ಭೂಲೋಕದಲ್ಲಿ ಇಷ್ಟು ಜನ ಮಕ್ಕಳು ತುಂಬ ಕಷ್ಟದಲ್ಲಿರ್ತಾರೆ, ಅವರು ಅವ್ರ ಕಷ್ಟ ಎಷ್ಟು ಅಂತ ಹೇಳೋಕ್ಕಾಗದೇ ಇರೋಷ್ಟು ಇರುತ್ತೆ. ಆ ಥರ ಇರೋರಿಗೆ ಒಂದು ಅಲ್ಪ ಪ್ರಯಾಸದಲ್ಲಿ ಸುಲಭವಾಗಿ ಒಂದು ವ್ರತ ಮಾಡಿ ಅವ್ರು ಅದರಿಂದ ಅವರ ಇಷ್ಟಾರ್ಥಗಳನ್ನು ಪೂರೈಸ್ಕೊಳ್ಬೇಕು. ಆ ಥರ ಒಂದು ವ್ರತವನ್ನು, ಒಂದು ಏನಾದರೂ ಒಂದು ಪೂಜೆಯನ್ನು ನೀವು ತಿಳಿಸಿ ಅಂತ ಶಿವನಲ್ಲಿ ಪ್ರಾರ್ಥಿಸ್ತಾರೆ. ಎಷ್ಟಾದರೂ ಆಕೆ ತಾಯಿ ಅಲ್ವಾ, ತನ್ನ ಮಕ್ಕಳು ಕಷ್ಟ ಬೀಳೋದನ್ನು ನೋಡಲ್ಲ, ಆ ತಾಯಿ ಮನಸ್ಸೇ ಹಾಗೆ ಅಂತ ಹೇಳ್ಬೋದು. ಆಗ ಪರಮೇಶ್ವರ ತಂದೆ ತಿಳಿಸ್ತಾರೆ, ಷೋಡಶ ಸೋಮವಾರ ವ್ರತ ಅಂದರೆ ಹದಿನಾರು ಸೋಮವಾರಗಳ ವ್ರತ ಅಂತ ಒಂದು ವ್ರತವನ್ನು ತಿಳಿಸ್ತಾರೆ. ನೋಡಿ, ತಾಯಿ ಮಕ್ಕಳು ಜಾಸ್ತಿನೂ ಕಷ್ಟ ಬೀಳದೆ ಕಮ್ಮಿ ಕಷ್ಟದಲ್ಲಿ ಸುಲಭವಾಗಿ ಅವರು ಫಲನ ಪಡೀಲಿ ಅನ್ನೋ ಉದ್ದೇಶದಿಂದ ಶಿವನನ್ನು ಪ್ರಾರ್ಥಿಸ್ತಾರೆ. ಆ ಶಿವ ಆವಾಗ ತಂದೆಯಾಗಿ ಈ ವ್ರತವನ್ನು ನಮಗೆ ದಯಪಾಲಿಸ್ತಾರೆ ಅಂತಲೇ ಹೇಳ್ಬೋದು. ಹೇಗೆ ಏಳು ಏಳು ಶನಿವಾರ ವ್ರತ ಹೀಗೆಲ್ಲ ಇದೆಯೋ ಅದೇ ರೀತಿ ಹದಿನಾರು ಸೋಮವಾರ ವ್ರತ ಇದು. ತುಂಬ ನೀವು ಆರಾಮಾಗಿ ಸಿಂಪಲ್ಲಾಗಿ ಕಷ್ಟ ಇಲ್ಲದೆ ಈ ವ್ರತವನ್ನು ಮಾಡಿ ನೀವು ಫಲವನ್ನು ಪಡಿಬೋದು ಅಂತಲೇ ಹೇಳ್ಬೋದು. ಮತ್ತು ಈ ವ್ರತ ತುಂಬ ಶಕ್ತಿಶಾಲಿ ವ್ರತ ಅಂತಲೇ ಹೇಳ್ಬೋದು. ಈ ವ್ರತವನ್ನು ಯಾವಾಗ ಮಾಡೋದು ಅಂತ ತಿಳ್ಕೊಳ್ಳೋಣ. ನೋಡಿ, ನೀವು ಯಾವಾಗ ಬೇಕಾದರೂ ಈ ವ್ರತವನ್ನು ಸ್ಟಾರ್ಟ್ ಮಾಡ್ಬೋದು. ಹದಿನಾರು ವಾ ಸೋಮವಾರ ಮಾಡಬೇಕಾಗುತ್ತೆ. ಅದರಲ್ಲೂ ಚಾತುರ್ಮಾಸ್ಯ ಅಂತ ಸ್ಟಾರ್ಟ್ ಆಗುತ್ತೆ. ಆ ಚಾತುರ್ಮಾಸ್ಯದಲ್ಲಿ ನಾವು ಸ್ಟಾರ್ಟ್ ಮಾಡಿ ಹದಿನಾರು ವಾರ ಮಾಡಿದ್ವಿ ಅಂದರೆ ತುಂಬಾ ದೊಡ್ಡ ಫಲಿತ ಅಂತ ಹೇಳ್ಬೋದು. ಯಾವಾಗಾದರೂ ಮಾಡ್ಬೋದು, ಯಾವ ಸೋಮವಾರ ಆದರೂ ನೀವು ಸ್ಟಾರ್ಟ್ ಮಾಡಿ ಮಾಡ್ಬೋದು. ಅದರಲ್ಲೂ ಈ ಚಾತುರ್ಮಾಸ್ಯ ನಾವು ಮಾಡಿದಾಗ ಅದು ಫಲ ಇನ್ನೂ ಜಾಸ್ತಿನೇ ಇರುತ್ತೆ. ಇದು ಮಾರ್ಕಂಡೇಯ ಪುರಾಣದಿಂದ ಬಂದಿರೋದು ಈ ಈ ವ್ರತದ ಇದು.
ಇಷ್ಟಕ್ಕೂ ಈ ವ್ರತ ಏನು ಕೊಡುತ್ತೆ ಅಂದರೆ, ಏನು ಕೊಡಲ್ಲ ಅಂತ ಕೇಳಿ, ಅಷ್ಟು ಶಕ್ತಿವಂತವಾದ ವ್ರತ ಇದು. ಮೊದಲನೇದಾಗಿ ಆರ್ಥಿಕ ಸಮಸ್ಯೆಯಿಂದ ಬಳಲುತ್ತಿರೋರಿಗೆ ಸುಲಭವಾಗಿ ಮೇಲಕ್ಕೆ ತರುತ್ತೆ. ಎರಡನೇದು, ಬ್ರಹ್ಮಚಾರಿಗಳು ಕನ್ಯೆಯರಿಗೆ ಯೋಗ್ಯವಾದ ವಧುವರ ಜೀವಸ್ವಾಮಿ ಭಾಗವಾಗಿ ಕೊಡುತ್ತೆ. ಮೂರನೇದಾಗಿ ಮುತ್ತೈದರಿಗೆ ಅಖಂಡ ಸೌಭಾಗ್ಯವನ್ನು ಕೊಡುತ್ತೆ. ನಾಲ್ಕನೇದಾಗಿ ರೋಗಿಗಳಿಗೆ ಸಂಪೂರ್ಣ ಆಯುರಾರೋಗ್ಯ ಕೊಡುತ್ತೆ. ಐದನೇದು ಬೇರೆಯಾದ ದಂಪತಿಗಳನ್ನು ಒಂದುಗೂಡಿಸುತ್ತೆ. ಯಾಕೆ ಅಂತ ಕೇಳಿ, ಈ ವ್ರತ ನಾವು ಪಾರ್ವತಿ ಪರಮೇಶ್ವರ ಇಬ್ಬರನ್ನ ಸೇರಿ ಪೂಜಿಸ್ತೀವಿ. ಅವರಿಬ್ಬರು ಅರ್ಧನಾರೀಶ್ವರ ಸ್ವರೂಪ ಆಗಿರ್ತಾರೆ, ಯಾವಾಗಲೂ ಜೊತೆಯಲ್ಲೇ ಇರ್ತಾರೆ. ಹೀಗಿರುವಾಗ ದಂಪತಿಗಳು ಬೇರೆ ಆದರೆ ಅವ್ರು ನೋಡ್ತಾ ಸುಮ್ಮನೆ ಇರ್ತಾರೆ. ಆದ್ದರಿಂದ ಎಲ್ಲವೂ ಸಹ ಒಂದೇ ಸರಿ ಒನ್ ಒಟ್ಟುಗೂಡಿ ನಮಗೆಲ್ಲ ಥರ ಸಮಸ್ಯೆನೂ ಆಗು ಪರಿಹಾರ ಆಗುತ್ತೆ ಅನ್ನೋದಕ್ಕೆ ಈ ವ್ರತ ಒಂದು ಸಾಕು ಅಂತಲೇ ಹೇಳ್ಬೋದು. ವ್ರತ ನಿಯಮನ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಮಣೆಯನ್ನು ಹಾಕಿ, ಆ ಮಣೆಯ ಮೇಲೆ ಒಂದು ಶುದ್ಧವಾದ ವಸ್ತ್ರವನ್ನು ಹಾಕಿ ಹಾಕಿ ಅದ್ರ ಮಣೆ ಮೇಲೆ ಪಾರ್ವತಿ ಪರಮೇಶ್ವರರ ಒಂದು ಫೋಟೋವನ್ನು ಇಡಿ. ಪಾರ್ವತಿ ಪರಮೇಶ್ವರರು ಇಲ್ಲದೇ ಇರೋ ಮನೆಯೇ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರ ಫೋಟೋವನ್ನು ಇಕ್ಕಿ, ಕಳಶ ನಿಮ್ಮ ಮನೇಲಿ ಇರೋದಾದರೆ, ನಿಮ್ಮ ಸಂಪ್ರದಾಯದಲ್ಲಿ ಇರೋದಾದರೆ, ನಿಮ್ಮ ಮನೆಯಲ್ಲಿ ಬಂದಿದ್ದರೆ ಕಳಶವನ್ನು ಇಡಿ. ಇಲ್ಲ ಅಂದರೆ ಏನು ತೊಂದರೆ ಇಲ್ಲ. ನೀವು ಕಳಶ ಇಟ್ಟೇ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಮನೇಲಿ ಇದ್ದರೆ ಅದು ಮಾಡಿ, ಇಲ್ಲಾಂದರೆ ಪರವಾಗಿಲ್ಲ. ಒಂದು ಇಂಪಾರ್ಟೆಂಟ್ ಆದ ಏನಂದರೆ ಹುತ್ತದ ಮಣ್ಣು ಬೇಕಾಗುತ್ತೆ. ಹುತ್ತದ ಮಣ್ಣು ಏನಕ್ಕಂದರೆ ಅದರಿಂದ ನಾವು ಶಿವಲಿಂಗವನ್ನು ಮಾಡಬೇಕಾಗುತ್ತೆ. ಹುತ್ತದ ಮಣ್ಣು ನಿಮ್ಮ ಸರೌಂಡಿಂಗಲ್ಲಿ ಹುತ್ತ ಇದ್ದೇ ಇರುತ್ತೆ. ಅಲ್ಲೋಗಿ ಪೂಜೆ ಸಲ್ಲಿಸಿ ಅಲ್ಲಿಂದ ನಿಮಗೆ ಹದಿನಾರು ವಾರಕ್ಕೆ ಆಗುವಷ್ಟು ಮಣ್ಣು ನೀವು ಪೂಜೆ ಮಾಡಿ ತಗೊಂಡು ಬಂದು ಚೆನ್ನಾಗಿ ಅದನ್ನು ಜರಡೆ ಎಲ್ಲ ಮಾಡಿ ಶುದ್ಧಿ ಮಾಡಿ ಶುದ್ಧಿ ಮಾಡಿ ಒಂದು ಸ್ವಲ್ಪ ಸ್ವಲ್ಪ ಮಣ್ಣನ್ನು ತಗೊಳ್ಳಿ. ಒಂದು ದೇವರ ಪಾತ್ರೆ ಇರುತ್ತಲ್ವ, ಹಿತ್ತಾಳೆ ಪಾತ್ರೆ ಆ ಥರ, ಆ ಪಾತ್ರೆಯಲ್ಲಿ ನಿಮಗೆ ಒಂದು ಚಿಕ್ಕದಾದ ಲಿಂಗ ಎಷ್ಟು ಮಾಡೋಕ್ಕೆ ಬೇಕು ಅಷ್ಟು ಮಣ್ಣನ್ನು ಹಾಕಿ, ಅದರಲ್ಲಿ ಅರಿಶಿನ ಕುಂಕುಮ ವಿಭೂತಿಯನ್ನು ಹಾಕಿ, ಶುದ್ಧ ಗಂಗಾ ಜಲ ಇದ್ದರೆ ಹಾಕಿ, ಇಲ್ಲಾಂದರೆ ಪನ್ನೀರನ್ನು ಸ್ವಲ್ಪ ಹಾಕಿ, ಮತ್ತು ನೀರಿನಿಂದ ಲಿಂಗವನ್ನು, ಪಾರ್ಥಿವ ಲಿಂಗ ಅಂತೀವಿ, ಲಿಂಗವನ್ನು ಮಾಡ್ಕೊಳ್ಳಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಲಿಂಗ ಮಾಡ್ಕೊಬೇಕು. ಅಂದರೆ ಒಂದೇ ಸರಿ ಮಾಡೋದಲ್ಲ, ಒಂದು ವಾರ ವಾರ ಒಂದೊಂದು ಚಿಕ್ಕ ಚಿಕ್ಕ ಲಿಂಗವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ಫಸ್ಟು ಸೋಮವಾರ ಒಂದು ಮಾಡ್ಕೊಂಡ್ವಿ, ಎರಡನೇ ಸೋಮವಾರ ಇನ್ನೊಂದು ಲಿಂಗ ಮಾಡ್ಕೊಬೇಕು. ಆ ಥರ ಹದಿನಾರು ಸೋಮವಾರಗಳು ಸಹ ನೀವು ಲಿಂಗಗಳನ್ನು ಮಾಡಿ ದೇವರ ಹತ್ರ ಇಟ್ಟು ನೀವು ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ಇದು ಇಂಪಾರ್ಟೆಂಟು. ಈ ವ್ರತದಲ್ಲಿ ಈ ಪ್ರಕ್ರಿಯೆ ಇಂಪಾರ್ಟೆಂಟು. ಹುತ್ತದ ಮಣ್ಣಿನಿಂದ ನೀವು ಲಿಂಗವನ್ನು ಮಾಡಿ ಪೂಜೆ ಸಲ್ಲಿಸಬೇಕು.
ನಿಮಗೆ ಸಪೋಸ್ ಹುತ್ತ ಹುತ್ತದ ಮಣ್ಣು ನಮಗೆ ಸಿಕ್ಕಿಲ್ಲ ಅನ್ನೋದಾದರೆ, ಅಟ್ಲೀಸ್ಟ್ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಮಣ್ಣು ಸಿಕ್ಕಿದ್ರೆ ಆ ಮಣ್ಣನ್ನು ತಂದು ನೀವು ಪೂಜೆಯನ್ನು ಸಲ್ಲಿಸಿ, ಅದೇ ಥರ ಲಿಂಗಗಳನ್ನು ಮಾಡಿ. ನಮ್ಗೆ ಅದೂ ಸಾಧ್ಯ ಇಲ್ಲ ಅನ್ನೋದಾದರೆ ನಿಮ್ಮ ಮನೇಲಿರೋ ಲಿಂಗವನ್ನೇ ಇಟ್ಟು ಪೂಜೆ ಮಾಡಿ. ಬಟ್ ಇಂಪಾರ್ಟೆಂಟ್ ಏನಂದರೆ, ನಾವು ಕೈಯಾರ ಆ ಲಿಂಗವನ್ನು ಮಾಡಿ ಇಟ್ಟು ಪೂಜೆ ಸಲ್ಲಿಸೋದೇ ಈ ವ್ರತದ ವ್ರತದಲ್ಲಿ ಇಂಪಾರ್ಟೆಂಟ್ ಆದದ್ದು. ಇದು ಆಯಿತು. ಪ್ರಸಾದ ಅನ್ನೋದಾದರೆ ನೀವು ಬೆಳಗ್ಗೆಯಿಂದ ಉಪವಾಸ ಇರಬೇಕಾಗುತ್ತೆ. ಅದರ ಅದಕ್ಕೋಸ್ಕರ ನಾವೇನು ಮಾಡಬೇಕಂದ್ರೆ, ನೈವೇದ್ಯ ದೇವ್ರಿಗೆ ಗೋಧಿ ಹಿಟ್ಟನ್ನು ಚೆನ್ನಾಗಿ ಹುರಿತೀರ, ಹುರ್ ಹುರಿದುಬಿಟ್ಟು ತುಪ್ಪ ಹಾಕ್ತೀರೋ ಏನೋ ನೀವು ಹಾಕಿ ಹುರಿದು ಬೆಲ್ಲದ ಪಾಕವನ್ನು ತೆಗೆದು ಅದರಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಇದು ಬೆಲ್ಲದಲ್ಲಿ ಹಾಕಿ ಮಿಕ್ಸ್ ಮಾಡಿ ಮಾಡಿದಾಗ ಅದು ನಾವಿವಾಗ ಸತ್ಯನಾರಾಯಣ ಪೂಜೆಯಲ್ಲಿ ಮಾಡ್ತೀವಿ ನೋಡಿ ರವೆಯಿಂದ ಹಲ್ವ, ಅದೇ ರೀತಿ ಗೋಧಿ ಹಿಟ್ಟಿನಿಂದ ಇದು ಮಾಡೋದು. ಅದೇ ಥರ ಪ್ರಸಾದನೇ ಮಾಡಿ ಭಗವಂತನಿಗೆ ಅರ್ಪಿಸಿ ಪೂಜೆ ಎಲ್ಲ ಆದಮೇಲೆ ಅದನ್ನು ಮೂರು ಭಾಗ ಮಾಡಬೇಕಾಗುತ್ತೆ. ಮೂರು ಭಾಗದಲ್ಲಿ ಒಂದು ಭಾಗವನ್ನು ನಿಮ್ಮ ಮನೇಲಿ ಯಾರಾದರೂ ಬಂದಿದ್ದರೆ ಅವರು ಕೊಡಬೇಕಾಗುತ್ತೆ. ಅಂದರೆ ಭಕ್ತರಿಗೆ ನಾವು ಹೇಗೆ ಹಂಚ್ತೀವೋ ಆ ಥರ ಆ ಒಂದು ಭಾಗವನ್ನು ಅವ್ರಿಗೆ ಹಂಚಬೇಕಾಗುತ್ತೆ. ಇನ್ನೊಂದು ಭಾಗವನ್ನು ಗೋವಿಗೆ ಕೊಡಬೇಕು. ಇನ್ನೊಂದು ಭಾಗವನ್ನು ಯಾರು ವ್ರತ ಮಾಡಿರ್ತೀವಲ್ಲ ಅವರು ಅವತ್ತು ಅದನ್ನೇ ಸ್ವೀಕರಿಸಬೇಕು. ಇದು ಪ್ರಸಾದದ ನಿಯಮ. ಮತ್ತು ಪೂಜೆ ಯಾವ ರೀತಿ ಮಾಡ್ಕೊಳ್ಬೇಕು ಅಂದರೆ, ಮೊದಲಿಗೆ ಸಂಕಲ್ಪ ಮಾಡ್ಕೊಳ್ಳಿ. ಕಳಶ ಇಟ್ಟಿದ್ರೆ ಕಳಶಾರಾಧನೆಯನ್ನು ಮಾಡಿ. ಕಳಶ ಇಟ್ಟಿಲ್ಲ ಅಂದರೆ ನೀವು ಉದ್ದರಣೆ ಇಕ್ಕಿರ್ತೀರಲ್ಲ, ನೀರು ಇಟ್ಟಿರ್ತೀರಲ್ಲ, ಅದ್ರ ಮೇಲೇ ನೀವು ಕೈ ಇಟ್ಟು ನೀವು ಕಳಶಾರಾಧನೆಯನ್ನು ಮಾಡ್ಕೊಳ್ಳಿ. ಮೂರನೇದಾಗಿ ಗಣಪತಿಯನ್ನು ಪೂಜೆ ಮಾಡಿ. ನಿಮ್ಗೆ ಗೊತ್ತಲ್ಲ, ಗಣಪತಿಯನ್ನು ಪೂಜೆ ಮಾಡದೆ ಮಾಡದೆ ನಾವು ಯಾವ ದೇವ್ರನ್ನೂ ಪೂಜೆ ಮಾಡೋಂಗಿಲ್ಲ. ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿ, ಆಮೇಲೆ ಪಾರ್ವತಿ ಪರಮೇಶ್ವರನ ಆಹ್ವಾನ ಮಾಡಿ. ಅಂದರೆ ಬನ್ನಿ, ನಮ್ಮ ಮನೆಗೆ ಬನ್ನಿ, ನಾನು ಪೂಜೆ ವ್ರತ ಮಾಡ್ತಾಯಿದ್ದೀನಿ ಅಂತ ಕರೆಯೋದು, ಅದನ್ನು ಆಹ್ವಾನ ಮಾಡಿ. ಮತ್ತು ನೀವು ಶಿವ ಅಷ್ಟೋತ್ತರ, ಲಲಿತಾ ಸಹಸ್ರನಾಮ, ಬಿಲ್ವ ಅರ್ಚನೆ, ಧೂಪ ದೀಪ, ನೈವೇದ್ಯ. ನೈವೇದ್ಯ ಹೇಳಿದ್ದೀನಲ್ಲ ನಿಮಗೆ, ಗೋಧಿ ಹಿಟ್ಟಿಂದ ಮಾಡಿರೋದು, ಅದನ್ನೇ ಇಲ್ಲಿ ನೈವೇದ್ಯ ಮಾಡಬೇಕಾಗುತ್ತೆ. ಮತ್ತು ನೀವು ಹಣ್ಣು ಏನಿಟ್ಟಿರ್ತೀರೋ ಆ ಹಣ್ಣು ಅದು ಎಲ್ಲವನ್ನು ಸೇರಿ ನೈವೇದ್ಯ ಮಾಡಿ, ಧೂಪ ದೀಪ ಕರ್ಪೂರ ಆರತಿ ಎಲ್ಲವನ್ನು ಮಾಡಿ. ನಂತರ ನೀವು ಹದಿನಾರು ಸೋಮವಾರ ವ್ರತ ಕತೆ ಅಂತ ಬುಕ್ ಬರುತ್ತೆ, ನಿಮಗೆ ಎಲ್ಲ ಕಡೆಯೂ ಸಿಗುತ್ತೆ ಅದು ಆರಾಮಾಗಿ. ಆ ಕಥೆಯನ್ನು ಇಲ್ಲಿ ಪಾರಾಯಣ ಮಾಡಬೇಕಾಗುತ್ತೆ. ನೀವು ಇದೆಲ್ಲ ಮಾಡಿದ್ಮೇಲೆ ಕತೆ ಪಾರಾಯಣ ಮಾಡೇ ಮಾಡಬೇಕು. ಆ ಕಥೆಯಲ್ಲೇ ನಿಮಗೆ ಈ ಸೋಲ ಸಂ ಸೋಮವಾರದ ಕಥೆಯನ್ನು ಶಿವನೇ ವಿವರಿಸಿರೋದು ಪಾರ್ವತಿ ದೇವಿಗೆ. ಮತ್ತು ತಾಯಿ ಶಿವನನ್ನು ಮದುವೆ ಆದದ್ದು, ಮತ್ತು ಕುಷ್ಠರೋಗಿಗೆ ಹೇಗೆ ಆ ಕುಷ್ಠರೋಗ ಪರಿಹಾ ನಿವಾರಣೆ ಆಯಿತು, ಈ ರೀತಿ ಎಲ್ಲ ಥರದ ವ್ರತದಲ್ಲಿ ಅವರು ಅವ್ರಿಗೆ ಏನು ಅವ್ರಿಗೆ ಆಯಿತು ಅಂದರೆ ಫಲ ಏನೇನು ಸಿಕ್ತು ವ್ರತ ಮಾಡಿ ಅನ್ನೋದು ಸಹ ಈ ಕಥೆಯಲ್ಲಿ ಇದೆ. ಇದನ್ನು ಖಂಡಿತ ಮಿಸ್ ಮಾಡದೆ ಕತೆ ಪಾರಾಯಣ ಮಾಡೇ ಮಾಡಿ.
ಮತ್ತು ಕತೆ ಪಾರಾಯಣ ಆದಮೇಲೆ ನೀವು ಯಾರನ್ನಾದರೂ ಕರೆದು ನೀವು ದ ನಿಮ್ಮ ನಿಮ್ಮ ಕೈಲಾಗಿದ್ದು ತಾಂಬೂಲರ ತಾಂಬೂಲನೋ ಇಲ್ಲ ನೀವು ಊಟ ಇಡಬೇಕು, ನೀವು ಬಟ್ಟೆ ಕೊಡಬೇಕು, ಅದೆಲ್ಲ ಏನಿಲ್ಲ. ನಿಮ್ಮ ಶಕ್ತಿ ಇದ್ದರೆ ನಾವು ನೀವು ಮಾಡ್ಬೋದು ಧಾರಾಳವಾಗಿ, ಅದು ನಿಮ್ಮಿಷ್ಟ. ಬಟ್ ಒಳ್ಳೆ ಮನಸ್ಸಿರೋರನ್ನ, ಅಂದರೆ ನಿಮಗೆ ಒಳ್ಳೆಯದೇ ತಿಳಿಯೋ ಅಂಥವ್ರು ಇರ್ತಾರಲ್ವ, ಒಬ್ಬರು ಕೆಟ್ಟದ್ದು ಮಾಡದೇ ಇರೋ ಥರ ಯಾರೋ ಒಬ್ಬರಾದ್ರೂ ನಿಮ್ಗೆ ಅನಿಸ್ತಾರೆ ಅವ್ರು ಒಳ್ಳೆಯವರು ಅಂತ. ಆ ಥರ ಒಳ್ಳೆ ಮನಸ್ಸು ಇರೋರನ್ನ ಮಾತ್ರ ಕರೀರಿ. ಒಬ್ಬರಾದರೂ ಚಿಂತೆ ಇಲ್ಲ, ಗಂಡಸು ಹೆಂಗಸು ಇಲ್ಲ ದಂಪತಿಗಳು ಯಾರಿದ್ರೂ ಚಿಂತೆ ಇಲ್ಲ. ಅವ್ರನ್ನ ಕರೆದು ನಿಮ್ಮ ಕೈಲಿ ಏನಿದೆಯೋ, ನಿಮ್ಗೆ ಏನು ಕೊಡೋಕ್ಕೆ ಸಾಧ್ಯನೋ ಒಂದು ತಾಂಬೂಲ ಆದರೂ ಕೊಟ್ಟು ಅವರಿಂದ ಆಶೀರ್ವಾದ ಪಡ್ಕೊಳ್ಳಿ. ಯಾಕಂದರೆ ಅವತ್ತು ಆ ರೀತಿ ಮಾಡಿದ ಮೇಲೆ ನಮ್ಮ ಆ ದಿನದ ವ್ರತ ಕಂಪ್ಲೀಟ್ ಆಗುತ್ತೆ. ನಂತರ ನೀವು ರಾತ್ರಿಗೆ ಪೂಜೆ ಆದಮೇಲೆ ಆ ಪ್ರಸಾದವನ್ನು ನೀವು ಗೋಧಿ ಹಿಟ್ಟಿಂದ ದೇವ್ರಿಗೆಲ್ಲ ಮಾಡಿ ಮೂರನೇ ಭಾಗ ಇಟ್ಟಿರ್ತೀರಲ್ಲ, ಆ ಮೂರನೇ ಭಾಗನ ನಿಮ್ಮ ಮನೆಯವ್ರಿಗೂ ಹಂಚಿ ನೀವು ಅದನ್ನು ತಿನ್ನಿ. ಅವತ್ತು ಬೆಳಗ್ಗೆಯಿಂದ ನಿಮಗೆ ಶಕ್ತಿ ಇದ್ದರೆ ಬೆಳಗ್ಗೆಯಿಂದ ಉಪವಾಸ ಇದ್ದು ಆ ಪ್ರಸಾದವನ್ನು ಮಾತ್ರ ನೀವು ಸೇವಿಸಿ. ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ಅವತ್ತು ನೀವು ಗೃಹಿಣಿಯರಾಗಿದ್ದರೆ ನಾವು ಅಡುಗೆ ಮಾಡಬೇಕಾಗುತ್ತೆ. ಆ ಉಪ್ಪು ಮುಟ್ ಉಪ್ಪು ಒಂದು ಮುಟ್ಟಬಾರ್ದು ಅವತ್ತು. ಉಪ್ಪನ್ನು ಬೇಕಾದ್ರೆ ಒಂದು ಸ್ಪೂನಲ್ಲಿ ಹಾಕಿ ಮಾಡೋ ಹಾಗೋ ಹೇಗೋ ಆ ಥರ ನೀವು ವ್ಯವಸ್ಥೆ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ಮನೇಲಿ ಯಾರಾದರೂ ಇದ್ದರೆ ದೊಡ್ಡವರು ಯಾರೋ ಮಕ್ಕಳು, ಅವ್ರ ಕೈಲಿ ಉಪ್ಪನ್ನು ಹಾಕಿಸಿ ಅಡುಗೆ ಮಾಡೋವಾಗ ಉಪ್ಪನ್ನು ಮುಟ್ಟಕ್ಕೆ ಹೋಗಬೇಡಿ. ಪ್ರಸಾದವನ್ನೆಲ್ಲ ನೀವೇ ಆರಾಮಾಗಿ ಮಾಡ್ಕೊಬೋದು. ಉಪ್ಪನ್ನು ಮುಟ್ತೀರಾ ವ್ರತವನ್ನು ಮಾಡೋ ದಿವಸ ಉಪ್ಪು ಮುಟ್ಟಬೇಡಿ. ಇದು ನಾನು ನಿಮಗೆ ಹೇಳ್ತಾ ಇದ್ದೀನಿ, ಜ್ಞಾಪಕದಲ್ಲಿ ಇಟ್ಕೊಂಡು ಮಾಡಿ. ಈಗ ಪೂಜೆ ವಿಧಾನ ಎಲ್ಲವನ್ನು ಸಹ ತಿಳಿಸಿದ್ದೀನಿ ಇಲ್ಲಿವರೆಗೂ. ಮತ್ತು ಯಾವಾಗ ನಾವು ಇವಾಗ ಸ್ಟಾರ್ಟ್ ಮಾಡಬೇಕು ಈ ವರ್ಷ ಅನ್ನೋದಾದರೆ, ಈ ವರ್ಷ ನಿಮಗೆ ಇಪ್ಪತ್ತೆರಡು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದಿಂದ ನಾವು ಈ ವ್ರತವನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ನೋಡಿ, ಆಷಾಢದಲ್ಲಿ ಬರೋ ಈ ಪೌರ್ಣಮಿ ಬಿಟ್ಟು ಬರೋ ಫಸ್ಟ್ ಬರೋ ಸೋಮವಾರದಿಂದ ಸ್ಟಾರ್ಟ್ ಮಾಡಿ ಕಾರ್ತಿಕ ಪೌರ್ಣಮಿವರೆಗೆ, ಅಂದರೆ ನಾಲ್ಕು ತಿಂಗಳು ನಮಗೆ ಇದು ವ್ರತ ಮಾಡೋಕ್ಕೆ ಟೈಮ್ ಇರುತ್ತೆ ಕರೆಕ್ಟಾಗಿ. ಅದರಿಂದ ಆಷಾಢ ಪೌರ್ಣಮಿಯಾಗಿ ಫಸ್ಟು ಸೋಮವಾರ ಅಂದರೆ ನಮಗೆ ಇಪ್ಪತ್ತೆರಡನೇ ತಾರೀಕು ಸಿಗ್ತಾ ಇದೆ, ಸ್ಟಾರ್ಟ್ ಆಗ್ತಾ ಇದೆ. ಅದರಿಂದ ಅವತ್ತು ನಾವು ಸ್ಟಾರ್ಟ್ ಮಾಡಿ ಕಾರ್ತಿಕದಷ್ಟರಲ್ಲಿ ನಾವು ಮುಗಿಸ್ಬೋದು. ನಾನು ವ್ರ ಹೇಗೆ ನಿಮಗೆ ನಿಯಮ ಹೇಳಿದ್ದೀನಲ್ವ, ಸೇಮು ನೀವು ಬೆಳಗ್ಗೆ ಆದರೆ ಬೆಳಗ್ಗೆ ಮಾಡಿ, ಸಂಜೆ ಆದರೆ ಸಂಜೆ ಮಾಡಿ. ಆರಾಮಾಗಿ ನೀವು ಕೆಲ್ಸಕ್ಕೆ ಬೆಳಗ್ಗೆ ಹೋಗೋರಾದರೆ ಆರಾಮಾಗಿ ಬೆಳಗ್ಗೆ ಎದ್ದು ದೀ ಎಲ್ಲ ಶುಚಿ ಮಾಡಿ ದೀಪ ಹಚ್ಚಿ ಹೋಗಿ, ಸಂಜೆ ಬಂದು ನೀವು ಈ ಪಾರ್ಥಿವ ಲಿಂಗವನ್ನು ಮಾಡಿ ಇಟ್ಟು ಷೋಡಶೋಪಚಾರ ಸಂಕಲ್ಪ ಹೇಳಿದಂಗೆ ಗೋಧಿ ಹಿಟ್ಟಿನ ನೈವೇದ್ಯ ಎಲ್ಲವನ್ನು ಮಾಡಿ, ಎಲ್ಲ ಯಾವ ರೀತಿ ನಾನು ಪ್ರೊಸೀಜರ್ ಹೇಳಿದ್ದೀನೋ ಹಾಗೆ ಮಾಡಿ ಮುಗಿಸಿ, ಮಾರನೇ ದಿವಸ ಮಂಗಳವಾರ ಬೆಳಗ್ಗೆ ನೀವು ಮತ್ತೆ ಆ ಆ ಮಣೆಯನ್ನು ಕದಲಿಸಿ, ಅಲ್ಲಿಗೆ ನಿಮ್ಮದು ವ್ರತ ರಾತ್ರಿನೇ ಪೂಜೆ ಎಲ್ಲ ಮುಗ್ದಿರುತ್ತೆ. ಬೆಳಗ್ಗೆ ಅದನ್ನು ಕದಲಿಸಿ ನೀವು ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಬೋದು. ಹೀಗೆ ಹದಿನಾರು ವಾರನ ನೀವು ಕಂಪ್ಲೀಟ್ ಮಾಡಬೇಕು.
ಹದಿನೇಳನೇ ವಾರ ಈ ಎಲ್ಲ ಲಿಂಗಗಳು ಮಾಡಿರ್ತೀರಲ್ಲ, ವಾರ ವಾರ ಒಂದೊಂದು ಲಿಂಗ ಮಾಡಿ ಮಾಡಿ ಇಟ್ಟು ಪೂಜೆ ಮಾಡಿರ್ತೀರಲ್ಲ, ಆಗ ಹದಿನೇಳನೇ ವಾರ ಎಲ್ಲ ಲಿಂಗ ಹದಿನಾರು ಲಿಂಗಗಳನ್ನು ಇಟ್ಟು ನೀವು ಪೂಜೆ ಮಾಡಿ, ಹೇಗೆ ಮಾಡ್ತಿದ್ರೋ ಅದೇ ಥರ ನೈವೇದ್ಯ ಎಲ್ಲವನ್ನು ಇಟ್ಟು ಪೂಜೆ ಮಾಡಿ. ನಿಮ್ಮ ಕೈಲಾದರೆ ಯಾರನ್ನಾದರೂ ಬ್ರಾಹ್ಮಣರನ್ನ ಕರೆದು ನಿಮ್ಗೆ ಏನು ಕೈಯಲ್ಲಾಗುತ್ತೋ ಆ ಪ್ರದಕ್ಷಿಣೆ ಏನು ಕೊಡ್ತೀರೋ ಅದನ್ನು ನೀವು ಕೊಟ್ಟು ಆಶೀರ್ವಾದ ತಗೊಂಡು ಆ ಲಿಂಗಗಳನ್ನು ನೀವು ತಗೊಂಡು ಹೋಗಿ ಹರಿಯುವ ನದಿಯಲ್ಲೋ ಇಲ್ಲ ಕೊಳದಲ್ಲೋ ಬಾವಿಯಲ್ಲೋ ಬಿಡ್ಬೋದು. ಹರಿಯೋ ನೀರಲ್ಲಿ ಬಿಟ್ಟರೆ ತುಂಬ ಒಳ್ಳೆಯದು. ಎಷ್ಟೋ ಪುಣ್ಯಕ್ಷೇತ್ರಗಳಿದೆ ಹರಿಯೋ ನೀರಿನಲ್ಲಿ. ಆ ಥರ ನೀವು ಎಲ್ಲೋ ಒಂದು ಪುಣ್ಯಕ್ಷೇತ್ರ ಒಂದು ದಿವಸ ಹೋಗಿ ಬರೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಟೈಮ್ ಮಾಡಿಕೊಂಡು ನಿಮ್ಮ ವ್ರತ ಎಲ್ಲ ಮುಗಿದ ಮೇಲೆ ಹದಿನೇಳು ವಾ ಹದಿನೇಳನೇ ವಾರದ ಪೂಜೆನೂ ಮುಗಿಸ್ಬಿಟ್ಟು ತಗೊಂಡೋಗಿ ಹರಿಯೋ ನೀರಲ್ಲಿ ಬಿಟ್ಟು ಶಿವ ಪಾರ್ವತಿಯ ಅನುಗ್ರಹನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ದಯವಿಟ್ಟು ಇದನ್ನು ಮಿಸ್ ಮಾಡ್ಕೊಬೇಡಿ. ಸೋಮವಾರ ಸ್ಟಾರ್ಟ್ ಆಗೋದ್ರಿಂದ ಸೋಮವಾರ ನಿಮಗೆ ಆ್ಯಕ್ಚುಲಿ ಇಪ್ಪತ್ತೆರಡಿಗೆ ಆಗಿಲ್ಲ ಆ ಸೋಮವಾರ ಮಾಡೋದು ಅನ್ನೋದಾದರೆ ಪರವಾಗಿಲ್ಲ, ನೀವು ನೆಕ್ಸ್ಟ್ ವೀಕಿಂದನೂ ಸಹ ನೀವು ಸ್ಟಾರ್ಟ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಮತ್ತು ಪೀರಿಯಡ್ಸ್ ಟೈಮ್ ಬಂದಾಗ ಅದು ನೀವು ಆ ವಾರ ಬಿಟ್ಟು ಮತ್ತು ನೀವು ಯಾವ ವಾರ ನೀವು ಸ್ಟಾ ಮಾಡಿದ್ದೀರೋ ಅದನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, ಅದೂ ಏನು ತೊಂದರೆ ಇಲ್ಲ, ಅದನ್ನು ಸಹ ತಿಳಿಸಿದ್ದೀನಿ. ಮಿಸ್ ಮಾಡದೆ ಈ ಹದಿನಾರು ಸೋಮವಾರ ವ್ರತವನ್ನು ಮಾಡಿ ನಿಮ್ಮೆಲ್ಲ ಕಷ್ಟಗಳು ದೂರ ಆಗಿ ಎಲ್ಲವೂ ಸಹ ಒಳ್ಳೆಯದೇ ಆಗುತ್ತೆ. ನಮ್ಮ ತಂದೆ ತಾಯಿಯಾದ ಶಿವ ಪಾರ್ವತಿಯವರ ನಂಬಿಕೆ, ಶ್ರದ್ಧೆ ಎಲ್ಲ ಪ್ರಪಂಚದ ಸರ್ವಸ್ವನೇ ಅವರೇ ಆಗಿದ್ದಾರೆ. ಅವ್ರ ಮೇಲೆ ನಂಬಿಕೆ ಇಟ್ಟು ಈ ವ್ರತವನ್ನು ಮಾಡಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಜೈ ವಾರಾಹಿ ಶ್ರೀ ಮಾತ್ರೇ ನಮಃ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಸಪೋರ್ಟ್ ಮಾಡ್ತಾಯಿದ್ರೆ ಇನ್ನೂ ಹಲವಾರು ವ್ರತಗಳನ್ನು, ಪೂಜೆಗಳನ್ನು, ತಾಂತ್ರಿಕ ಪರಿಹಾರಗಳನ್ನು ತಿಳಿಸ್ತೀನಿ ಅಂತ ಹೇಳ್ತಾ ಶ್ರೀ ಮಾತ್ರೇ ನಮಃ.